ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ಮದ್ಯ ಮಾರಾಟ ಯಾವ ಸ್ಥಳದಲ್ಲಿ ಮಾರಬೇಕು, ಮಾರಬಾರದು ಎಂಬುದು ಎಲ್ಲರಿಗೆ ತಿಳಿದ ವಿಷಯ. ಆದರೂ ಸಹ ಇಂಥ ಕೆಲಸಗಳು ದಿನೇ ದಿನೇ ಜಾಸ್ತಿ. ಗ್ರಾಮಸ್ಥರು ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಅಂದರೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆಗಳಿಗೆ ಹಲವು ಬಾರಿ ದೂರು ನೀಡಿದರೂ ಸಹ ಏನೂ ಪ್ರಯೋಜನವಿಲ್ಲದಂತಾಗಿದೆ. ಕಾನೂನು ಪ್ರಕಾರ ಮದ್ಯ ಮಾರಾಟ ಯಾವುದೇ ಮಂದಿರ, ಮಸ್ಜಿದ, ಚರ್ಚ್, ಸ್ಕೂಲ್, ಕಾಲೇಜ್ ಹಾಗೂ ಮಹಾತ್ಮರ ವೃತ್ತದಿಂದ ಸುಮಾರು 150ರಿಂದ 200 ಮೀಟರ್ ದೂರದಲ್ಲಿರಬೇಕು. ಆದರೆ ಬೀದರ್ ಜಿಲ್ಲೆಯ ಕಮಠಾಣ ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟವಾಗುತ್ತಿದೆ. ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಯಾರೋ ಕಿಡಿಗೇಡಿಗಳು ಸರಾಯಿ ಬಾಟಲ್ಗಳನ್ನು ಬೀಸಾಡಿದ್ದಾರೆ. ಆದ್ದರಿಂದ ಆಕ್ರೋಶಗೊಂಡ ಗ್ರಾಮಸ್ಥರು ಪೊಲೀಸರಿಗೆ ಕರೆ ಮಾಡಿ ಅಲ್ಲಿ ನಡೆದ ಘಟನೆ ಬಗ್ಗೆ ತಿಳಿಸಿರುತ್ತಾರೆ. ಹಾಗೆ ಅಕ್ರಮವಾಗಿ ಸರಾಯಿ ಮಾಡುತ್ತಿರುವವರ ಬಗ್ಗೆ ಎಫ್ಐಆರ್ ಪ್ರಕರಣ ದಾಖಲಾಗಿದೆ. ಜಿಲ್ಲೆಯಲ್ಲಿ ಅಕ್ರಮವಾಗಿ ಸರಾಯಿ ಏಕೆ ಜಾಸ್ತಿಯಾಗುತ್ತಿದೆ? ಇದಕ್ಕೆ ಅಬಕಾರಿ ಇಲಾಖೆ, ಪೊಲೀಸ್ ಇಲಾಖೆ ಕುಮ್ಮಕ್ಕು ಕೊಡುತ್ತಿದ್ದಾರಾ? ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ VD35 news. ನಮಸ್ಕಾರ.
ಬಿಸಾಕಿದ್ದಾರೆ ಸರ್. ವಿಷಯದ ಮೇಲು ವಿಷಯಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವೃತ್ತದಲ್ಲಿ ಮದ್ಯ ಮಾರಾಟ ಮಾಡುತ್ತಾರೆ. ದಿನಾಂಕ ಸರ್, ದಿನಾಂಕ 4 ನಿನ್ನೆ ಸರ್ ರಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವೃತ್ತದಲ್ಲಿ ಶರಾಬ್ ಬಾಟಲ್ ಬಿಸಾಡಿರುತ್ತಾರೆ. ಆದ್ದರಿಂದ ಗ್ರಾಮಸ್ಥರು ಗಮನಿಸಿ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ವಿಷಯಗಳನ್ನು ತಿಳಿಸಿರುತ್ತಾರೆ ಮತ್ತು ಗ್ರಾಮೀಣ ಪೊಲೀಸ್ ಅಧಿಕಾರಿಗಳಿಗೆ ವಿಷಯ ತಿಳಿಸಿರುತ್ತಾರೆ ಮತ್ತು ಅಬಕಾರಿ ಇಲಾಖೆಗಳಿಗೆ ವಿಷಯಗಳನ್ನು ತಿಳಿಸಿರುತ್ತಾರೆ. ಈ ವಿಷಯ ತಿಳಿಸುವುದು ಆದ ಕಾರಣ ಆದರೂ ಕೂಡ ಮದ್ಯ ಮಾರಾಟ ಮಾಡುವುದು ಬಿಡುವುದಿಲ್ಲ. ದಿನಾಂಕ 5/5ರಂದು ಸಮಯ ರಾತ್ರಿ 8:13ಕ್ಕೆ ಮದ್ಯ ಮಾರಾಟ ಮಾಡುವುದನ್ನು ಗ್ರಾಮಸ್ಥರು ಗಮನಿಸಿ ಮಾರಾಟ ಮಾಡುವವರ ಹತ್ತಿರ ಹೋಗಿ ಮದ್ಯ ಮಾರಾಟ ಮಾಡುತ್ತಿರುವ ಮೂರು ಪೇಟಿ ವಶದಲ್ಲಿ ಪಡೆದುಕೊಂಡಿರ್ತಾರೆ ಸರ್. ಸಾಕ್ಷಿಯಾಗಿ ಸರ್, ಸೆಕೆಂಡ್ ಪೇಪರ್ ಬಂದಿತ್ತು. ನಂತರ ಗ್ರಾಮಸ್ಥರು ಒಟ್ಟುಗೂಡಿ ಗ್ರಾಮೀಣ ಪೊಲೀಸ್ ಅಧಿಕಾರಿಗಳಿಗೆ ವಿಷಯಗಳನ್ನು ತಿಳಿಸಿರುತ್ತಾರೆ. ಪೊಲೀಸ್ ಅಧಿಕಾರಿಗಳು ಬಂದು ಆ ಮೂರು ಪೇಟಿ ವಶದಲ್ಲಿ ಪಡೆದುಕೊಂಡಿರ್ತಾರೆ. ಗ್ರಾಮಸ್ಥರು ಎಲ್ಲರೂ ಕೂಡಿ ಜಗದ ಮಾಲೀಕರಿಗೆ ಮದ್ಯ ಮಾರಾಟ ಮಾಡುವುದನ್ನು ತಿಳಿಸಿರುತ್ತಾರೆ. ಆದರೂ ಮಾಲೀಕರು ಯಾವುದೇ ಕ್ರಮ ಕೈಗೊಳ್ಳುವುದಿಲ್ಲ. ಆದ ಕಾರಣ ಜಗದ ಮಾಲೀಕರಿಗೆ ಮತ್ತು ಮದ್ಯ ಮಾರಾಟ ಮಾಡುವವರಿಗೆ ಕಾನೂನಾತ್ಮಕದ ಕಠಿಣವಾದಂಥ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿಕೊಂಡಿರ್ತಾರೆ ತಮ್ಮಲ್ಲಿ.
ಫೋಟೋ ತಗೊಂಬರ್ರಿ.